ಹಾಯ್ ಫ್ರೆಂಡ್ಸ್, ನಾವು ಗೌಡಗೇರಿ ಅಮ್ಮ ತಾಯಿಗೆ ಬಂದಿದ್ದೆವು.
ನಮ್ಮ ಪರಂಪರೆಯಿಂದ ಮ್ಯೂಸಿಯಂ ಇದೆ, ಹೋಗಿ ನೋಡಿ.
ನಮ್ಮ ಫ್ರೆಂಡ್ ಎಲ್ಲರೂ ಜೊತೆಗೆ ಬಂದಿದ್ದಾರೆ.
ಅದಾದ್ಮೇಲೆ ಕೃಷಿ ಕಾಲೇಜ್ ಬರೋದು, ಬಳೆ ಕಟ್ಟೋದು, ಬೀಗ ಹಾಕೋದು ದಾರಿಲ್ಲ ಇಲ್ಲಿ.
ನಾವೆಲ್ಲ ನೋಡಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ.
ಮತ್ತೆ ಕ್ಷೇತ್ರಕ್ಕೆ ಬಂದಂತ ಎಲ್ಲ ಭಕ್ತರಿಗೆ ಊಟದ ವ್ಯವಸ್ಥೆ ಇದೆ. ಬಂದಂತ ನಾವು ತುಂಬಾ ಎಚ್ಚರಿಕೆಯಿಂದಿರ್ಬೇಕು.
ದೇವಿ ಬರಬೇಕು.
ಕಳ್ಳರು ಚೈನ್ ಕತ್ತರಿಸ್ತಾವ್ರೆ. ಕಳ್ಳರು ಚೈನ ಚೈನ.
ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬ್ರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಬೆಲ್ ಬಟನ್ ಆಲ್ ಸೆಲೆಕ್ಟ್ ಮಾಡಿ. ಈ ವಿಡಿಯೋ ಪೂರ್ತಿ ನೋಡಿ.
ಯಾಕೆ ಹಿಡಿ ಹೋಮರ ನೀ ಮೋದಿನೇ ಹೋಗ್ತಾನೆ
ಈ ದೇವಿಗೆ ಬರೋಕ್ಕಿಂತ ಮುಂಚೆ ಈ ವಿಡಿಯೋ ಪೂರ್ತಿ ನೋಡಿ. ಈ ವಿಡಿಯೋ ಪೂರ್ತಿ ನೋಡಿದರೆ ತಮ್ಮೆಲ್ಲರಿಗೂ ಒಂದು ಅನುಭವ ಗೊತ್ತಾಗ್ತದೆ. ದೇವಿಯ ಆಶೀರ್ವಾದ ಬಹಳಷ್ಟು ದೊಡ್ಡದಾದ ಮಾತಾಯಿ ದೇವಿ ಗೌಡಗೇರಿ ಚಾಮುಂಡೇಶ್ವರಿಯ ಒಂದು ಚರಿತ್ರೆ. ತೆಂಗಿನಕಾಯಿ ಬಸಪ್ಪನ ಸುತ್ತಾಡಿ ಪ್ರದಕ್ಷಿಣೆ ಹಾಕಿ ತೆಂಗಿನಕಾಯಿ ಕಟ್ಟಿದರೆ ನಿಮ್ಮ ಹರಕೆ ಈಡೇರುತ್ತದೆ, ಈಡೇರಿದೆ, ಎಲ್ಲರಿಗೂ ಒಳ್ಳೆಯದಾಗಿದೆ. ತಾವೆಲ್ಲರೂ ಭಕ್ತಾದಿಗಳು ಭಕ್ತರು ಭಕ್ತಿಯಿಂದ ಬಂದು ಪ್ರದಕ್ಷಿಣೆ ಹಾಕಿ ತೆಂಗಿನಕಾಯಿ ಹರಕೆ ಕಟ್ಟಿ ನಿಮ್ಮ ನಿಮ್ಮ ಜೀವನದಲ್ಲಿ ಉದ್ಧಾರ ಆಗಿ ನಿಮ್ಮದು ಒಳ್ಳೆಯದು ಮಾಡಿಕೊಳ್ಳಿರಿ. ಭಾಳ ಚೆನ್ನಾಗೈತಿ ನೋಡಿ. ಈ ಸಾರಿ ನಮ್ಮ ಫ್ರೆಂಡ್ಗಳು ಬಂದಾರ ನನ್ನ ಜೊತೆಗೆ, ಭಾಳ ಖುಷಿಯಾಗ್ಯದ ಅವರಿಗೆ. ನೋಡಿ, ಎಲ್ಲ ಕಡೆಗೆ ತೆಂಗಿನಕಾಯಿ ಕಟ್ಟಿದ್ದೇ ಒಂದು ಜಾಗ ಐತಿ. ಶ್ರೀ ಗೌಡಗೇರಿ ಚಾಮುಂಡೇಶ್ವರಿ ಅಮ್ಮ ತಾಯಿ ದೇವಿಯ ದರ್ಶನಕ್ಕೆ ಮಾಡಿ ಜನ್ಮ ಪಾವನರಾಗಿ. ಬಹಳ ಚರಿತ್ರೆ ಅಂದ್ರೇನು ಸತ್ಯ, ಬರಬೇಕಷ್ಟೇ ಇಲ್ಲಿ. ಮನಸ್ಸಾರೆ ಬಂದು ಭಕ್ತಿಯಾರೆ ಬೇಡಿಕೊಂಡು ತೆಂಗಿನಕಾಯಿ ಕಟ್ಟದವನಿಗೆ ಬೇಡಿದನ್ನು ಕೊಟ್ಟುವ ತಾಯಿ ಮಹಾತಾಯಿ ದೇವಿ ಗೌಡಗೇರಿ ಚಾಮುಂಡೇಶ್ವರಿ ಎಲ್ಲರಿಗೂ ಒಳ್ಳೇದು ಮಾಡಿದ್ದಾಳ, ಎಲ್ಲರಿಗೂ ಒಳ್ಳೇದು ಮಾಡ್ತಾಳೆ. ಎಲ್ಲರೂ ಬನ್ನಿ, ಚೆನ್ನಾಗೈತಿ, ನೋಡೋಣ. ಒಂದು ವಿಶ್ವಾಸ, ಭಕ್ತಿ, ಪ್ರೇಮ ಇರಲಿ, ಅವಾಗೇ ಒಂದು ಮನುಷ್ಯನ ಜನ್ಮದ ಒಂದು ಏನಾದರೂ ಈಡೇರ್ತದ, ಒಳ್ಳೇದಾಗ್ತದ. ನೋಡಿ, ಭಾಳಷ್ಟು ಇದು ಅದ. ಆದರೆ ಅಲ್ಲಿಗೆ ಹೋಗೋಕ್ಕಿಂತ ಮುಂಚೆ ಈ ಇಡುವೆ ಪೂರ್ತಿ ನೋಡಿ ನೋಡಿ ಆಮೇಲೆ ಹೋಗಿ. ಅಷ್ಟೊಂದು ಖುಷಿ ನೋಡಲಿಕ್ಕೆ. ಅದಕ್ಕಿಂತ ಮುಂಚೆ ಬಸಪ್ಪನ ಅಂದರೆ ಬಸವಣ್ಣ ಹೋರಿ ಇದಾನ, ಬಸಪ್ಪನ ಒಂದು ಆಶೀರ್ವಾದ ಅಂದ್ರೆ ಬಹಳ ದೊಡ್ಡದು. ಭಕ್ತಿನೇ ಹಂಗದ ನೋಡಿ. ಆಯಿತು, ಇಲ್ಲಿ ಊಟ ಪ್ರಸಾದ ಮಹಾಪ್ರಸಾದ ಫ್ರೆಂಡ್ಗಳು ಬಂದಾರ ಎಲ್ಲರೂ ನೋಡಿ. ಮಹಾಪ್ರಸಾದಕ್ಕೆ ಕೂತ್ಕೊಂಡಿದ್ದೆವು. ಊಟ ಮುಗಿಸಿಕೊಂಡು ಮತ್ತೆ ತಿರುಗಿ ಒಳಗಡೆ ದೇವಸ್ಥಾನಕ್ಕೆ ತಿರುಗಾಡೋಕ್ಕೆ ಹೋಗಲಿಕ್ಕೆ ಒಂದು ಮನಸ್ಸಿಗೆ ಆಸೆ, ಬಿಟ್ಟು ಹೋಗಲಾರ್ದಂಗೆ ಒಂಥರ ಮನಸ್ಸಿಗೆ ಒಂದು ನೆಮ್ಮದಿ, ಶಾಂತಿ. ಭಾಳಷ್ಟು ಒಳ್ಳೆಯದಾಗಿದೆ ಎಲ್ಲರಿಗೂ, ನಮಗೂ ಸ್ವಲ್ಪ ಒಳ್ಳೆಯದಾಗಿದೆ. ಇನ್ನೂ ಪೂರ್ಣ ಒಳ್ಳೆಯದಾಗ್ತದಂತ ನಾನು ಕೈ ಎತ್ತಿ ಹೇಳ್ತೀನಿ. ಬನ್ನಿ ಎಲ್ಲರೂ. ಶ್ರೀಮತ್ ಜಗದ್ಗುರು ಮಾತಾ ಗೌಡಗೇರಿ ಚಾಮುಂಡೇಶ್ವರಿ ಮಾತೆ ಬಹಳಷ್ಟು ಪಂಚಲೋಹದಿಂದ ಮಾಡಿರುವ ಶ್ರೀ ಗೌಡಗೇರಿ ಅಮ್ಮ ತಾಯಿಯ ಚಾಮುಂಡೇಶ್ವರ ಒಂದು ದೇವಿ ಪಂಚಲೋಹದಿಂದ ಮಾಡಿದ್ದಾರೆ. ಅಲ್ಲಿ ಖುಷಿ, ಬಸಪ್ಪನನ್ನು ದರ್ಶನ ಮಾಡಿದರೆ ಖುಷಿ. ಫಸ್ಟ್ ಫಸ್ಟ್ ಗರ್ಭಗುಡಿ ಒಳಗಡೆ ದೇವಿಯ ಒಂದು ಚಾಮುಂಡೇಶ್ವರಿ ದೇವಿಗೆ ದರ್ಶನ ಮಾಡಿದ್ದರೆ ಇನ್ನೂ ಭಾಳಷ್ಟು ಒಳ್ಳೆಯದು. ಈ ಎಲ್ಲ ಇಡುವೆ ಯಾರಿಗೆ ಇಷ್ಟ ಆಗಿದೆ ಅವರೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ.